ಹಾರೋಹಳ್ಳಿ ತಾಲೂಕಿನ ಶ್ರೀ ಕಣಿವೆ ಮಹದೇಶ್ವರ ಸ್ವಾಮಿ ದೇವಾಲಯದಲ್ಲಿ ಸ್ನೇಹಮಯಿ ಫೌಂಡೇಶನ್ ಹಾಗೂ ದೇವಸ್ಥಾನದ ಸೇವಾ ಮಂಡಳಿ ವತಿಯಿಂದ ನಡೆದ ಉಚಿತ ಸಾಮೂಹಿಕ ವಿವಾಹದ ಮುಂದುವರೆದ ಭಾಗ.
ನವದಂಪತಿಗಳಿಗೆ ಮದುವೆ ಮಾಡುವಂಥ ಒಂದು ಕಾರ್ಯಕ್ರಮ ಏರ್ಪಡಿಸಿದ್ದಾರೆ. ಇವತ್ತು ವಿಶೇಷವಾದ ದಿನ, ಕಾರ್ತಿಕ ಸೋಮವಾರ, ಕಳಸಿ ಸೋಮವಾರ. ಹಾಗಾಗಿ ಒಂದು ವಿಶೇಷ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ನಮ್ಮ ಮರಳೆಗವಿ ಮಠದ ಮಹಾಸ್ವಾಮೀಜಿಯವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯರೇ, ನನ್ನ ಜೊತೆಯಲ್ಲಿ ಬಂದಿರ್ತಕ್ಕಂಥ ನಮ್ಮ ತಳಿ ಚೇರ್ಮನ್ ಆದಂಥ ಶ್ರೀನಿವಾಸ ರೆಡ್ಡಿ ಅವರೇ, ನನ್ನ ಆಹ್ವಾನ ಮಾಡಿದಂಥ ನಮ್ಮ ಪಾರ್ಥಸಾರಥಿ ಅವರೇ, ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ನವದಂಪತಿಗಳೇ ಮತ್ತು ಅವರ ಕುಟುಂಬದ ಎಲ್ಲ ಸದಸ್ಯರೇ, ಈ ಒಂದು ಕೊನೆಯ ಕಾರ್ತಿಕ ಸೋಮವಾರದಂದು ದೇವರ ದರ್ಶನ ಮಾಡಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳೇ, ನಿಮ್ಮೆಲ್ಲರಿಗೂ ನನ್ನ ಮೊಟ್ಟ ಮೊದಲಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ಕೊಂಡು, ಸುಮಾರು ಒಂದು 5-6 ವರ್ಷಕ್ಕೂ ಮುಂಚೆ ಈ ಒಂದು ದೇವಸ್ಥಾನಕ್ಕೆ ಒಂದು ಸಾರಿ ಬಂದಿದ್ದೆ. ನಾನು ತಳಿ MLA ಇದ್ದಾಗ. ಆಮೇಲೆ ಇವತ್ತು ಎರಡನೇ ಸಾರಿ ಬಂದಿದ್ದೀನಿ. ತುಂಬ ಅದ್ಭುತವಾದ ದೇವಸ್ಥಾನ, ಒಂದು ಒಳ್ಳೆ ನಂಬಿಕೆಯಾದಂಥ ದೇವಸ್ಥಾನ. ಹಾಗಾಗಿ ಇವತ್ತು ಒಂದು ವಿಶೇಷವಾದ ದಿನದಂದು ಇವತ್ತು ಎಲ್ಲ ನವದಂಪತಿಗಳಿಗೆ ಇವತ್ತು ಮದುವೆ ಮಾಡ್ತಕ್ಕಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಖಂಡಿತವಾಗ ದಂಪತಿಗಳು ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅವರ ಜೀವನದಲ್ಲಿ ಸಾಕಷ್ಟು ಏರುಪೇರು ಬರುತ್ತೆ. ಆ ಏರುಪೇರನ್ನೆಲ್ಲ ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಯಾವತ್ತೂ ಬಿಟ್ಕೊಡೋ ಮನಸ್ಸಿರ್ಬೇಕು ಒಬ್ರಿಗೊಬ್ರು. ಎಷ್ಟೇ ಇದು ಬಂದರೂ ಕೂಡ ಹೆಂಡತಿಗೆ ಕೋಪ ಬರ್ಬೋದು, ಗಂಡನಿಗೆ ಕೋಪ ಬರ್ಬೋದು, ಯಾರು ಕೋಪ ಬಂದ್ರೂ ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಬಿಟ್ಕೊಟ್ಟು ಜೀವನ ನಡೆಸಬೇಕು. ಆವಾಗೇ ನಿಮ್ಮ ಜೀವನ ತುಂಬ ಚೆನ್ನಾಗಿರೋದು. ಹಾಗಾಗಿ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ಕೊಂಡು, ಇಲ್ಲಿ ಬಂದಿರ್ತಕ್ಕಂಥ ಎಲ್ರಿಗೂ ನಮ್ಮ ಕಣಿವೆ ಮಹದೇಶ್ವರ ಸ್ವಾಮಿ ಒಳ್ಳೆ ಆಯುಸ್ಸು, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ, ಇಲ್ಲಿ ಮಾತಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟ ನಮ್ಮ ಸ್ನೇಹಮಯಿ ಫೌಂಡೇಶನ್ ಅವರಿಗೂ, ಪದಾಧಿಕಾರಿಗಳು ಎಲ್ರಿಗೂ ನನ್ನ ಧನ್ಯವಾದಗಳು ತಿಳಿಸಿ ನಾನು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಸದಾ ನಿಮ್ಮ ಸೇವೆಯಲ್ಲಿ Praja Bharatha ನ್ಯೂಸ್. ವೀಕ್ಷಕರೇ, ಸಾಮಾಜಿಕ ನ್ಯಾಯಕ್ಕಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.